ಹಾಯ್ ಫ್ರೆಂಡ್ಸ್, ನಮಸ್ತೆ. ಜ್ಯೋತಿ ಸ್ಪಿರಿಚುವಲ್ ವೈಬ್ಸ್ಗೆ ನಿಮಗೆ ಸ್ವಾಗತ. ಸೊ ನಾನು ಇವತ್ತು ಬಂದುಬಿಟ್ಟು ಶುಕ್ರವಾರ ದಿನ ಇರೋದ್ರಿಂದ ಸೊ ನಾನು ಶುಕ್ರವಾರ ನಂದು ಡೈಲಿ ಬೇಸಸಲ್ಲಿ ಹೇಗೆ ಪೂಜೆ ನಡೆಯುತ್ತೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಫೇ ದೇವಿದು ಫೇಸ್ ಅಲಂಕಾರ ಮಾಡ್ತಾಯಿದ್ದೀನಿ. ಸೊ ದೇವಿಗೆ ಇದರಲ್ಲಿ ಜಾಸ್ತಿ ಏನು ತೊಗೊಂಡಿಲ್ಲ ನಾನು, ವಿಭೂತಿ, ಅರಿಶಿನ ಮತ್ತು ಕುಂಕುಮ ತೊಗೊಂಡಿದ್ದೀನಿ. ಲಾಸ್ಟ್ ಟೈಮ್ ನಾನು ಫುಲ್ ಫೇಸಿಗೆ ಅಲಂಕಾರ ಮಾಡಿದ್ರಿಂದ ಈ ಸಲ ನಾನು ಹಾಫ್ ಹಾಫ್ ಮಾಡಬೇಕಂತ ಮೊದಲೇ ಡಿಸೈಡ್ ಮಾಡಿದ್ದೆ. ಸೊ ಹಾಗಾಗಿ ಅರ್ಧ ಕಡೆ ಅರಿಶಿನ ಹಚ್ಚಿದ್ದೀನಿ, ಅರ್ಧ ಕಡೆ ಕುಂಕುಮ ಹಚ್ಚಿದ್ದೀನಿ. ಓಕೆ, ಪ್ರತಿ ಸಲನೂ ನೀವು ನೋಡ್ಬೋದು ನನ್ನ ಏನು ಹಾಕ್ತೀನಲ್ಲ youtube ಶಾರ್ಟ್ಸ್ ಆಗಲಿ ಅಥವಾ youtube ವೀಡಿಯೋಸ್ ಆಗಲಿ, ಒಂದು ಸಲ ನಾನು ಏನು ಅಲಂಕಾರ ಮಾಡಿರ್ತೀನಲ್ವ, ಸೊ ನೆಕ್ಸ್ಟ್ ನಾನು ಅಲಂಕಾರ ಮಾಡಿರೋದಿಲ್ಲ. ಸೊ ಪರ್ಸ್ನಲಿ ನನಗಿಷ್ಟ. ಸೊ ನನಗೆ ಕೇಳ್ತಾಯಿದ್ರು ಲೈಕ್ ಬೆಳ್ಳಿದು ಹಚ್ಚಿ ತೊಗೊಂಡು ಈ ಥರ ಎಲ್ಲ ಮಾಡ್ತೀರಲ್ವ, ಸೊ ಬೆಳ್ಳಿ ಕಪ್ಪಾಗಲ್ವಾ ಅಥವಾ ಹಾಳಾಗಲ್ವಾ, ಆಮೇಲೆ ಈ ಥರ ಎಲ್ಲ ಅಲಂಕಾರ ಮಾಡಬಾರ್ದು ಹಾಗೆ ಹೀಗೆ ಅಂತ ತುಂಬ ಪ್ರಶ್ನೆಗಳಿದೆ. ಬಟ್ ಇದೆಲ್ಲ ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟಿದ್ದು. ಬಟ್ ಬೆಳ್ಳಿ ಅಂತ ಏನು ಹಾಳಾಗಿಲ್ಲ, ನೀವು ಸರಿಯಾಗಿ ತೊಳಿತಾ ಬಂತಂದರೆ ಚೆನ್ನಾಗಿಯೇ ಬರುತ್ತೆ. ಸೊ ನಾನು ಇಷ್ಟು ಅಲಂಕಾರ ಆದಮೇಲೆ ಕಣ್ಣಿಗೆ ಕಾಜಲ್ ತೊಗೊಂಡು ಹಚ್ಚಿದೆ. ಮೊದಲೇ ನಾನು ಆಲ್ರೆಡಿ ಒಂದು ಇವತ್ತು ನಾನು ಹೇಳಿದ್ನಲ್ಲ ಅರ್ಧ ಅರ್ಧ ಅಲಂಕಾರ ಅಂತ ಅಂದ್ಕೊಂಡಿದ್ದರಿಂದ ಈ ಕಡೆ ಗುಲಾಬಿ ಮತ್ತು ಈ ಕಡೆ ಹಳದಿ ಗುಲಾಬಿ ಹಾಕಿ ನಡುವೆ ಇಟ್ಟಿದ್ದೆ. ಸೊ ನಾನು ಇವತ್ತು ನಿಮ್ಗೆ ಏನು ಹೇಳೋಕ್ಕೆ ಇಷ್ಟಪಡಕತ್ತೀನಿ ಅಂದ್ರೆ, ನಾನು ಇವತ್ತು ಶ್ರೀಚಕ್ರ ಪೂಜೆ ಮಾಡ್ತಾಯಿದ್ದೀನಿ. ಸೊ ಬೇಸಿಕಲಿ ನಿಮಗೆ ಶ್ರೀಚಕ್ರದ ಬಗ್ಗೆ ಒಂದು ಸ್ವಲ್ಪ ಗೊತ್ತಿರ್ಬೋದು, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಬಟ್ ಕೆಲವೊಂದು ವಿಷಯಗಳು ನಿಮಗೆ ಗೊತ್ತಿರಲ್ಲ ಅಂತ ಅನ್ಸುತ್ತೆ. ಅಂಥ ವಿಷಯಗಳನ್ನ ನಾನು ನಿಮ್ಗೆ ಎಕ್ಸ್ಪ್ಲನೇಷನ್ ಮಾಡ್ತಾ ಹೋಗ್ತೀನಿ. ಇವಾಗ ಶ್ರೀಚಕ್ರ ಅಂದ್ರೂ ಒಂದೇ ಬರ್ತೈತಿ, ನೀವು ಸರ್ಚ್ ಮಾಡಿದರೆ ಶ್ರೀಯಂತ್ರ ಅಂದರೂ ಕೂಡ ಒಂದೇ ಬರ್ತೈತಿ. ಶ್ರೀಚಕ್ರ ಏನಂದ್ರೆ ಒಂದು ಎಲ್ಲರಿಗೂ ಒಂದು ಕಂಪ್ಲೀಟ್ ಪ್ಯಾಕೇಜ್ ಇದ್ದಂಗೆ. ಲೈಕ್ ಇವಾಗ ನೀವು ಸರಸ್ವತಿ ಯಂತ್ರ ಅಂತ ತೊಗೊಂಡಾಗ ಅಲ್ಲಿ ಓನ್ಲಿ ನಾಲೆಜ್ ಅಂತ ಆಗುತ್ತೆ, ಗಣೇಶ ಯಂತ್ರ ತೊಗೊಂಡಾಗ ಒಂದು ಒಳ್ಳೆ ರೀತಿದು ಪ್ರಾಸ್ಪರಿಟಿ ಅಂತ. ಬಟ್ ನಿಮಗೆ ಶ್ರೀಚಕ್ರ ಅಂತ ಅಂದಾಗ ಸೊ ಅದ್ರಾಗ ನೀವು ನೋಡಿರ್ಬೋದಲ್ಲ, ಅಲ್ಲಿ ಒಂದುನೂರ ಹನ್ನೆರಡು ಡೈಟೀಸ್ ಇದೆ. ಲೈಕ್ ನೀವು ಅದು ಇದೆಯಲ್ಲ ಅದು ಆ ಥರದ್ದು. ಸೊ ಪ್ರತಿ ಒಂದು ಇದರಲ್ಲೂ ಕೂಡ ಅಲ್ಲಿ ಎಲ್ಲ ದೇವಾನು ದೇವತೆಗಳು ಕೂಡ ಮಿಕ್ಸ್ ಇದ್ದಾರೆ. ಸೊ ಲೈಕ್ ಗಣೇಶ, ಸೂರ್ಯ, ರುದ್ರ, ಸೊ ಎಲ್ಲ ದೇವರುಗಳು ಅದರಲ್ಲಿ ಇರೋದು ಇದ್ದಾರೆ ಅಂತ ಒಂದು ಪ್ರತೀತಿ ಇದೆ. ಅದು ಲಾಟ್ ಆಫ್ ಪವರನ್ನು ನಮ್ಗೆ ನೀಡ್ತೈತಿ. ಈ ಯಂತ್ರ ಯಾವಾಗಲೂ ನಿಮ್ಗೆ ಒಂದು ವಿಷಯ ಗೊತ್ತಿರಲಿ ಅಂದರೆ, ನಮ್ಗೆ ಇದು ಹೊರಗಡೆಯಿಂದ ಯಾರಾದ್ರು ತಂದು ಕೊಡಬೇಕು. ಇವಾಗ ನಾವು ಹೋಗಿ ಪರ್ಚೇಸ್ ಮಾಡ್ಕೊಂಬರ್ತೀವಿ ಅಂತಂದ್ರೆ ಅಂದರೆ ನಮಗದು ಇವಾಗ ಅದು ಆಗಲ್ಲ ಅಂತಂದ್ರೆ ನಿಮ್ಗೆ ಆಟೋಮೆಟಿಕಲಿ ಅವತ್ತು ಅದು ತೊಗೊಂಬಂದ ತಕ್ಷಣ ತಲೆನೋವು ಅದು ಇದು ಅಂತೆಲ್ಲ ಬಂದಿರ್ತೈತಿ. ಆದರೂ ಕೂಡ ನಿಮ್ಮ ಮನಸ್ಸಿಗೆ ಇದೆ, ನಾನು ಇದನ್ನು ಪೂಜೆ ಮಾಡಲೇಬೇಕು, ಇದರಿಂದ ನನಗೆ ಏನೋ ಒಳ್ಳೇದಾಗ್ತೈತಿ ಅಂತ ದೇವಿ ನಿಮ್ಗೆ ಹೇಳ್ತಿದ್ದಾಳ ಅಂತ ಅನಿಸಿದ್ದೆ ನಿಜ ಆಯಿತು ಅಂದರೆ, ಸೊ ನೀವು ಇಟ್ಟು ಪೂಜೆ ಕೂಡ ಮಾಡ್ಬೋದು. ಬಟ್ ನೀವು ಬೇಸಿಕ್ ರೂಲ್ಸ್ನ ಫಾಲೋ ಮಾಡಬೇಕು. ಬೇಸಿಕ್ ರೂಲ್ಸ್ ಅಂದ್ರೆ ಹಂಗೆ ಮಡಿ ಮಾಡಬೇಕು, ಹಿಂಗೆ ಮಡಿ ಮಾಡಬೇಕು ಅಲ್ಲ. ಸೊ ಅಂದರೆ ನೀವು ಶ್ರೀಚಕ್ರದ ಯಂತ್ರ ಏನಿದೆಯಲ್ಲ ಅದಕ್ಕೆ ಒಂದು ಎರಡು ಹನಿನಾದರೂ ಹಾಲನ್ನ ಡೈಲಿ ಅದ್ರ ನೆತ್ತಿ ಮೇಲೆ ಹಾಕಬೇಕು. ಆಮೇಲೆ ಅದನ್ನು ಕರ್ಪೂರದಿಂದ ನೀವು ಬೆಳಗಿ ಪೂಜೆ ಮಾಡಲೇಬೇಕು. ಸೊ ಇದರಿಂದ ಏನಾಗುತ್ತೆ ಅಂತಂದರೆ ನಿಮ್ಗೆ ಒಂದು ಐವತ್ತೈದು ವರ್ಷ ಒಂದು ಸಲ ನೀವು ತೊಗೊಂಬಂದು ಪ್ರತಿಷ್ಠಾಪನೆ ಮಾಡಿದ್ರಿ ನಿಮ್ಮ ಮನ್ಯಾಗ ಅಂದ್ರೆ ಅಟ್ಲೀಸ್ಟ್ ಅದು ಏನೇ ಆದರೂ ಹೋದರೂ ಕೂಡ ಅಲ್ಲಿವರೆಗೂ ಅದ್ರ ರೇಡಿಯೇಷನ್ನು ಫ್ಲೋ ಆಗ್ತಾನೆ ಇರ್ತೈತಿ. ಆಮೇಲೆ ಇದು ನಿಮ್ಗೆ ಫೈನಲಿ ಮೋಕ್ಷ ಪ್ರದಾಯಿನಿ ಅಂತ ಕೂಡ ನಾವು ಶ್ರೀಚಕ್ರ ಕರಿತೀವಿ. ಸೊ ಅದರಿಂದ ಯಾರು ಎಲ್ಲರೂ ಪೂಜೆ ಮಾಡ್ಬೋದು. ಸೊ ಇದರಿಂದ ಎಸ್ಪೆಷಲಿ ಯಾರ್ದು ಲೈಫ್ ಹೆಂಗೈತಿ, ಚೇಂಜ್ ಆಗಿದೆಯೋ ಗೊತ್ತಿಲ್ಲ. ಪರ್ಸ್ನಲಿ ನನ್ನ ಲೈಫ್ ಅಂತೂ ಈ ಶ್ರೀಚಕ್ರದಿಂದ ತುಂಬ ಅಂದರೆ ತುಂಬ ಚೇಂಜ್ ಆಗಿದೆ. Not only ದುಡ್ಡು ಅಂತ ಅಲ್ಲ, ಲೈಕ್ ಒಂದು ಹ್ಯಾಪಿನೆಸ್ ಮನೆಯಲ್ಲಿ ತುಂಬಿ ತುಳ್ಕಾಡ್ತಿದೆ ಇವಾಗ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಶೇರ್ ಮಾಡಿರಿ. ಆಮೇಲೆ ನಿಮ್ಗೆ ಯಾವ ಥರದ್ದು ಎಸ್ಪೆಷಲಿ ಪೂಜಾ ವಿಷಯಕ್ಕೆ ಬಂದರೆ ಏನಾದರೂ ಡೌಟ್ಸ್ ಇದ್ದರೆ ಏನಾದರೂ ಕಮೆಂಟಲ್ಲಿ ಹಾಕಿ, ನಾನು ಸಾಧ್ಯವಾದಷ್ಟು ಅದನ್ನು ನಿಮ್ಗೆ ಗೈಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you.